ಹಲೋ ಫ್ರೆಂಡ್ಸ್, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿರಿ, ಇವತ್ತು ಮುಂಜಾನೆ ಎದ್ದ ಕೂಡಲೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. 5, 5:30ಗೆ ಮಳೆ ಸ್ಟಾರ್ಟ್ ಆಗೈತಿ. ಈಗ 6:30 ಗಂಟೆ ಆಗೈತಿ. ಬ್ರಷ್ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ, ಮಳೆ ಆಗಿದ್ದರಿಂದ ಸ್ವಲ್ಪ ತಣ್ಣಗಿತ್ತು ವಾತಾವರಣ. ಫಸ್ಟಿಗೆ ಚಹಾ ಕೆಟ್ಟಿನಿ ನೋಡ್ರಿ. ಚಹಾ ಕುಡ್ದಾದ್ಮೇಲೆ ನೆಕ್ಸ್ಟ್ ಮತ್ತು ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಇದನ್ನೇನು ವ್ಲಾಗಲ್ಲಿ ತೋರಿಸ್ಬೇಕು ಅಂದ್ಕೊಂಡಿದ್ದಿಲ್ಲ, ಯಾಕಂದ್ರೆ ಇದು ಸ್ಟಡಿ ವ್ಲಾಗ್ ಐತಿ, ಹೆಚ್ಚು ಟೈಮ್ ವೇಸ್ಟ್ ಮಾಡೋಕೆ ನನಗೂ ಇಷ್ಟ ಇಲ್ಲ. ಬಟ್ ಇವತ್ತಿನ ಬೆಳಿಗ್ಗೆ ವಾತಾವರಣ ನೋಡಿದ್ರೆ ಸ್ವಲ್ಪ ವಿಡಿಯೋ ಮಾಡಬೇಕು ಅನ್ನಿಸ್ತು. ಫುಲ್ ತಂಪ. ಈ ರೀತಿ ಮಳೆ ಆದಾಗ ಬಿಸಿ ಬಿಸಿ ಚಹಾ ಕುಡಿಬೇಕಂತ ಅನಿಸ್ತದೆ. ಮೊದ್ಲ ಚಹಾ ಬೇಕು, ಅದ್ರೊಳಗೆ ಹಿಂಗೆ ಮಳೆ ಆದ್ರಂತೂ ಕೇಳಬೇಡ್ರಿ. ಮೊದ್ಲು ಚಹಾ ಕುಡಿಯೋನು. ಕಲಬುರ್ಗಿ ಒಳಗೆ ಇರೋರಿಗೆ ಗೊತ್ತೈತಿ, ಈಗ 2 ದಿವಸದಿಂದ ಮಳೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಬೆಳಗ್ಗೆ ಎದ್ದ ತಕ್ಷಣವೇ 5, 5:30ಗೆ ಇನ್ನೂ ನಿದ್ದೆ ಹತ್ತಾಗನೇ ಮಳೆ ಚಾಲು ಆಗಿಬಿಟ್ಟಿತ್ತು. ಎದ್ದ ತಕ್ಷಣವೇ ಫುಲ್ ತಂಪ ವಾತಾವರಣ, ಮೋಡ ಕವಿದ ವಾತಾವರಣ ಇತ್ತು ಕಲಬುರ್ಗಿ ಒಳಗೆ. ಬೆಳಗ್ಗೆ ಏನು ಕೆಲಸ ಮಾಡಬೇಕಾದ್ರೆ ಓದುತ್ತಿರುವಂತಹ ವಿಡಿಯೋವನ್ನು ಏನೂ ಮಾಡಿಲ್ಲ, ಯಾಕಂತಂದ್ರೆ ಸ್ವಲ್ಪ ಮನ್ಯಾಗ ಗದ್ಲ ಗದ್ಲ ಇದ್ದಿದ್ದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹುಡುಗರ್ದು ಡಬ್ಬಿ ಕಟ್ಟೋದು ಸ್ವಲ್ಪ ಅವಸರ ಇತ್ತು ಇವತ್ತು. ಅದಾದಮೇಲೆ ಓದ್ಕೋತಾನೆ ಅಡ್ಗೆ ಮಾಡೀನಿ, ಬಟ್ ಅಷ್ಟೊಂದು ವಿಡಿಯೋ ಮಾಡೋಕೆ ನನಗೆ ಟೈಮ್ ಸಿಗಲಿಲ್ಲ. ಅದಾದಮೇಲೆ ಬೆಳಗ್ಗೆ ನಾನು ಸೋಷಿಯಲ್ SR education ಚಾನಲ್ದು ಕಲಬುರಗಿ ವಿಭಾಗ ಮತ್ತು ಮೈಸೂರು ವಿಭಾಗ ಸ್ವಲ್ಪ ಮುಗಿಸೀನಿ. ನಾಳೆ ಪೂರ್ತಿ ಕಂಪ್ಲೀಟ್ ಆಗ್ತದೆ. ಕ್ವಶನ್ ಆನ್ಸರ್ ಅದು ಅನಲೈಸ್ ಮಾಡೋದು ಮುಗೀತಂತಂದ್ರೆ ಅಲ್ಲಿ ಒಂದು ಪ್ಲೇಲಿಸ್ಟಲ್ಲೇ ಅವರು ಕಂಟಿನ್ಯೂ ಆಗಿ 6ನೇ ತರಗತಿದ್ದು ಪಠ್ಯಪುಸ್ತಕದ್ದು ಹೇಳತನೇ ವಿವರಣೆ ಮಾಡಿ ಮತ್ತು ಕ್ವಶನ್ ಆನ್ಸರ್ಗಳು ಕೂಡ ಕಂಪ್ಲೀಟ್ ಮಾಡಿಬಿಡ್ತಾರೆ. ಅಲ್ಲಿಗೆ 3ನೇ ಪಾಠ ಕಂಪ್ಲೀಟ್ ಆಗ್ತದೆ ನಾಳೆ.
ಈ ರೀತಿಯಾಗಿ ಬೆಳಿಗ್ಗೆ ನಾನು ಸೋಷಿಯಲ್ ಸೈನ್ಸ್ ಮುಗಿಸ್ಕೊಂಡಿನಿ. ಅದಾದಮೇಲೆ ನೋಡಿರಿ, ಕಮೆಂಟ್ ಒಳಗೆ ಒಬ್ಬರು ಹೇಳಿದರು ಹಾಸಿಗೆ ಮೇಲೆ ಕುಂತು ಸ್ಟಡಿ ಮಾಡಬಾರ್ದು ಅಂಥೇಳಿ. ಬಟ್ ಇವತ್ತು ಕಲಬುರ್ಗಿ ಒಳಗೆ ಮಳೆ ಆಗಿ ಲೈಟು ಹೋಗ್ಯಾವು, ಫುಲ್ ಮೋಡ ಕವಿದ ವಾತಾವರಣ ಇದ್ದಿದ್ದರಿಂದ ಮತ್ತು ಮಳೆ ಜಾಸ್ತಿ ಇರೋದ್ರಿಂದ ಲೈಟ್ ತೆಗೆದಿದ್ರು. ಹೀಗಾಗಿ ಬೇರೆ ಕಡೆ ಕೂತ್ಕೊಳ್ಳೋಕೆ ಸ್ವಲ್ಪ ಅನ್ಕಂಫರ್ಟ್ ಇತ್ತು. ಹಾಗಾಗಿ ನಾನು ಕಿಟಕಿ ಓಪನ್ ಮಾಡಿಕೊಂಡು ಹಾಸಿಗೆ ಮೇಲೇ ಕೂಡಬೇಕಾಗಿ ಆಗೈತಿ. ಈಗ ನಾನು ತೊಗೊಂಡಿರುವಂಥದ್ದು ಸೈಕಾಲಜಿ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಸೈಕಾಲಜಿ ನಾನು ರಿವಿಷನ್ ಮಾಡ್ಕೊಳಕತ್ತೀನಿ ಈಗ. ಮತ್ತು ವೈಗೋಟ್ಸ್ಕಿ ಅವ್ರ ಬಗ್ಗೆ ಸ್ವಲ್ಪ ವಿಡಿಯೋವನ್ನು ಹಾಕಿದ್ದೆ, ನೋಟ್ಸ್ ಮಾಡ್ಕೊಂಡಿದ್ದು, ಮತ್ತು ಟೆಲಿಗ್ರಾಮಲ್ಲೂ ಕೂಡ ಹಾಕಿನ ನೋಟ್ಸ್. ಯಾರೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರು, ನಿಮ್ಮ ರೈಟಿಂಗ್ ನೋಟ್ಸನ್ನು ಟೆಲಿಗ್ರಾಮಲ್ಲಿ ಹಾಕ್ರಿ ಅಂತ ಹೇಳಿ. ಅಪ್ಡೇಟ್ ಮಾಡ್ತಿರ್ತೀನಿ ಹಾಗೆ. ಯಾವ್ಯಾವ ಈಗ ಸೈನ್ಸ್ ಥರ್ಡ್ ಲೆಸನ್ ತನಕ ಹಾಕೀನಿ, ಇನ್ನು ಫೋರ್ತ್, ಫಿಫ್ತ್, ಸಿಕ್ಸ್ತ್ ಹಾಕಬೇಕು. ಆಮೇಲೆ ಸೆಕೆಂಡ್ ಪಾರ್ಟಿನ ಕೂಡ ಹಾಗೆ ಡೈಲಿ ಒಂದೊಂದು ಹಾಕ್ತಿರ್ತೀನಿ. ನಾನು ಮುಲ್ತಾನ್ ಸರ್ ಅವರ ವಿಡಿಯೋ ನೋಡಾಕ್ತಿದ್ದೆ, ಅನುವಂಶೀಯತೆ ಮತ್ತು ಪರಿಸರ, ಮಕ್ಕಳ ವಿಕಾಸದ ಮೇಲೆ ಅನುವಂಶೀಯತೆ ಮತ್ತು ಪರಿಸರ ಯಾವ ರೀತಿಯಾಗಿ ಪ್ರಭಾವ ಬೀರ್ತಾವ ಅಂಥೇಳಿ ಭಾಳ ಚಂದ ಹೇಳ್ಕೊಟ್ಟಾರ ಸರು. ನಾನು ಇನ್ನುವರೆಗೂ ಈ ಥರದ ವಿಡಿಯೋ ನೋಡಿಲ್ಲ ಅನ್ಕೋತೀನಿ. ಬೇರೆ ಯಾರ್ಯಾರು ಹೇಳಾರೋ ಗೊತ್ತಿಲ್ಲ, ನಾನು ನೋಡಿರುವಂತಹ ವಿಡಿಯೋಸ್ಗಳಲ್ಲಿ ಇಷ್ಟು ಚಂದ ಯಾರೂ ಹೇಳ್ಕೊಟ್ಟಿಲ್ಲ ಅನ್ನಿಸ್ತೈತಿ. ನನಗಂತೂ ಭಾಳ ಚಂದ ಅನ್ನಿಸ್ತು ಇವ್ರು ಹೇಳ್ಕೊಟ್ಟಿದ್ದು. ಆಲ್ರೆಡಿ ವಾಮದೇವಪ್ಪವ್ರ ಪುಸ್ತಕ ನೋಡಿ ನೋಟ್ಸ್ ಮಾಡ್ಕೊಂಡಿನಿ, ಬಟ್ ಈ ರೀತಿಯಾಗಿ ಒಂದು ಸರ್ತಿ ಕೇಳೋದ್ರಿಂದ ಪೂರ್ತಿ ಕಂಪ್ಲೀಟಾಗಿ ತಿಳಿದ್ಬಿಡ್ತೈತಿ. ನಿನ್ನೆ ವೈಯಕ್ತಿಕ ಭಿನ್ನತೆಗಳು ಅಂತ ಹೇಳಿದ್ದೆ, ಬಟ್ ವೈಯಕ್ತಿಕ ಭಿನ್ನತೆಗಳು ನೆಕ್ಸ್ಟ್ ನನಗೂ ಕನ್ಫ್ಯೂಸಲ್ಲಿತ್ತು, ವೈಯಕ್ತಿಕ ಭಿನ್ನತೆಗಳು ನೆಕ್ಸ್ಟ್ ಲೆಸನ್ ಅಂಥೇಳಿ. ಬಟ್ ಆ ಪ್ಲೇಲಿಸ್ಟಲ್ಲಿ ಅದೇ ಬಂತು. ಹೀಗಾಗಿ ನಡುವೆ ಏನಾರ ಒಂದು ಸಣ್ಣ ಟಾಪಿಕ್ ಇರ್ಬೋದೇನೋ ಅವ್ರು ಹೇಳೋದ್ರೊಳಗೆ ಅಂತ ಅಂದ್ಕೊಂಡಿದ್ದೆ. ಬಟ್ ಸರ್ಚ್ ಮಾಡಿದೆ, ಸಿಕ್ತು, ಅನುವಂಶೀಯತೆ ಮತ್ತು ಪರಿಸರ ವಿಕಾಸದ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತಾವು ಮತ್ತು ಅದ್ರ ಜೊತೆಗೆ ಯಾವ ಯಾವ ಮನೋವಿಜ್ಞಾನಿಗಳು ಪರಿಸರ ಮತ್ತು ಅನುವಂಶೀಯತೆ ನಮ್ಮ ವಿಕಾಸದ ಮೇಲೆ ಯಾವ್ಯಾವ ರೀತಿಯಾಗಿ ಹೆಚ್ಚು ಪರಿಸರ ಬೀರ್ತದೋ, ಹೆಚ್ಚು ಅನುವಂಶೀಯತೆ ಬೀರ್ತದೋ ಎಲ್ಲವನ್ನು ಕೂಡ ತಮ್ಮ ತಮ್ಮದೇ ಆದ ರೀತಿಯಲ್ಲಿ ಹೇಳ್ಕೊಟ್ಟಾರ. ಅದ್ರ ಬಗ್ಗೆ ಪ್ರತಿಯೊಬ್ಬರದ್ದು ಕೂಡ ಭಾಳ ಚಂದ ಹೇಳ್ಕೊಟ್ಟಾರ ಸರು. ಬೇಕಿದ್ರೆ ಒಂದು ಸರ್ತಿ ಚೆಕ್ ಮಾಡ್ಕೋರಿ. ಮ್ಯಾಕ್ ಡ್ಯೂಗಲ್ ಅವ್ರ ಬಗ್ಗೆ ಮತ್ತು ಗುಡ್ವಾರ್ಡ್, ಫ್ರಾನ್ಸಿಸ್ ಗಾಲ್ಟನ್ ಮತ್ತು ಕಾರ್ಲ್ ಪಿಯರ್ಸನ್, ವಾಟ್ಸನ್, ಜೆ.ಬಿ. ವ್ಯಾಟ್ಸನ್ ಅವ್ರು ಏನು ಹೇಳ್ಕೊಟ್ಟಾರ. ಜೆ.ಬಿ. ವ್ಯಾಟ್ಸನ್ ಅವರು ವರ್ತನಾವಾದಿಗಳು ಮತ್ತು ಪರಿಸರ ಹೆಚ್ಚು ಪ್ರಭಾವ ಬೀರ್ತದೆ ಅಂಥೇಳಿ ಅವ್ರು ಹೇಳ್ಕೊಟ್ಟಾರ. ಅದೇ ರೀತಿಯಾಗಿ ಗುಡ್ಡಾರ್ಡ್ ಅವರು ಪ್ರಯೋಗಗಳನ್ನು ಕೂಡ ಮಾಡ್ಯಾರ. ಮತ್ತು ಭಾರತದಲ್ಲಿ 1920ರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಅಮಲಿ ಮತ್ತು ಕಮಲಿ ಎಂಬ ಅವಳಿ ಮಕ್ಕಳ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರ್ತು, ಅನುವಂಶೀಯತೆ ಆಗಿರ್ಬೋದು, ಪರಿಸರ ಆಗಿರ್ಬೋದು, ಯಾವುದು ಹೆಚ್ಚು ಪ್ರಭಾವ ಬೀರೈತಿ, ಇದೆಲ್ಲ ಕೂಡ ಅವರು ಡೀಟೇಲ್ ಆಗಿ ಆ ಚಾಪ್ಟರ್ನಲ್ಲಿ ಹೇಳಿಕೊಟ್ಟಾರ ಆ ವಿಡಿಯೋದಲ್ಲಿ. ಮತ್ತು ಬೆಳವಣಿಗೆ ಮತ್ತು ವಿಕಾಸ ಚಾಪ್ಟರ್ ಮೇಲೆ ಒಂದು 8ರಿಂದ 10 ವಿಡಿಯೋಸ್ಗಳಾಗ್ಬೋದು ಸಬ್ ಟಾಪಿಕ್ಸ್, ಯಾಕಂದ್ರೆ ಸ್ವಲ್ಪ ದೊಡ್ಡದೈತಿ. ಪ್ರತಿಯೊಂದನ್ನು ನಾವು ಸಪ್ರೇಟಾಗಿ ಸ್ಟಡಿ ಮಾಡ್ಬೇಕು ನೋಡ್ರಿ. ಅದಾದಮೇಲೆ ನಾನೀಗ ತೊಗೊಂಡಿರುವಂಥದ್ದು ಸೈನ್ಸ್. ಮಧ್ಯಾಹ್ನ ಸೈಕಾಲಜಿ ತೊಗೊಂಡಿದ್ದೆ. 2-2.5 ಗಂಟೆ ಆಗಿತ್ತು. 1ರಿಂದ 1.5 ತಾಸು ತನಕ ನಾನು ಸೈಕಾಲಜಿ ಸ್ಟಡಿ ಮಾಡಿದಾದಮೇಲೆ ಈಗ ಸೈನ್ಸ್ ತೊಗೊಂಡಿನಿ. ಸೈನ್ಸಲ್ಲಿ 6th ಕ್ಲಾಸಿಂದು ಸೆಕೆಂಡ್ ಸೆಮ್ ಸ್ಟಾರ್ಟ್ ಮಾಡೀನಿ. ಸೆಕೆಂಡ್ ಸೆಮ್ದು ಇವತ್ತು ಸ್ಟಾರ್ಟ್ ಮಾಡಿದ್ದು 8th lesson, ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಅಂಥೇಳಿ. ಭಾಳಷ್ಟೇನು ಇಂಪಾರ್ಟೆಂಟ್ ಇಲ್ಲ, ನಮಗೆ ಗೊತ್ತಿರುವಂಥದ್ದೇ. ಜಲಚಕ್ರ ಮತ್ತು ಸಾಂದ್ರೀಕರಣ, ಘನೀಕರಣ, ದ್ರವೀಕರಣ ಮತ್ತು ದ್ರವದ ಸ್ಥಿತಿಗಳು ಮತ್ತು ಕೆಲವೊಂದಿಷ್ಟು ನೋಟ್ಸ್ಗಳನ್ನು ಮಾಡ್ಕೊಂಡಿನಿ, ಬರ್ಕೊಂಡಿನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಆಲ್ರೆಡಿ ತಾಪ ಮತ್ತು ಅದರ ಮಾಪನ ಪಾಠದ ನೋಟ್ಸನ್ನು ಹಾಕೀನಿ ಟೆಲಿಗ್ರಾಮಲ್ಲಿ, ನೀವು ಚೆಕ್ ಮಾಡ್ಕೋಬೋದು. 7ನೇ ಪಾಠದ್ದು ತಾಪ ಮತ್ತು ಅದರ ಮಾಪನ. ಇವತ್ತು ನಾನು ಸ್ಟಡಿ ಮಾಡಿರೋದು 8ನೇ ಪಾಠ, ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಅಂಥೇಳಿ. ಮತ್ತು ಇದರಲ್ಲಿ ಓದಿರುವಂತಹ ಇನ್ನೊಂದು ಹೊಸ ಪಾಯಿಂಟ್ ಏನಂತಂದ್ರೆ ಶೈತ್ಯನ ಪರಿಣಾಮ ಅಂಥೇಳಿ. ನೀವು ಪಾಠ ಓದಿದ್ರೆ ಗೊತ್ತಾಗ್ತೈತಿ. ಆಲ್ರೆಡಿ ಟೆಕ್ಸ್ಟ್ ಬುಕ್ಸ್ಗಳನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂಥೇಳಿ ವಿಡಿಯೋವನ್ನು ಹಾಕೀನಿ. ಆ ವಿಡಿಯೋವನ್ನು ನೋಡಿಕೊಂಡು ಬುಕ್ಸ್ಗಳನ್ನೆಲ್ಲ, ಬುಕ್ಸ್ಗಳಿದ್ರಂತೂ ಭಾಳ ಉಪಯೋಗ. ಬುಕ್ ಇಲ್ಲ ಅಂತನ್ನೋರು PDFಅನ್ನು ಡೌನ್ಲೋಡ್ ಮಾಡ್ಕೋರಿ ಗೂಗಲನ್ನು ಯೂಸ್ ಮಾಡಿಕೊಂಡು. ಮತ್ತು ನೀರಿನ ಘನೀಕರಿಸುವಿಕೆ, ಆರ್ದ್ರತೆ, ಸಾಂದ್ರೀಕರಣ, ದ್ರವೀಕರಣ ಇದ್ರ ಮೇಲೆ ಕ್ವಶನ್ಸ್ಗಳು ಭಾಳಷ್ಟು ಫ್ರೇಮ್ ಆಗ್ತಾವು. ಅದಕ್ಕೋಸ್ಕರ ಇದನ್ನು ಈ ಪಾಯಿಂಟ್ಸ್ಗಳನ್ನು ಪ್ರತಿಯೊಂದು ಪಾಯಿಂಟನ್ನು ನೀವು ಡೀಟೇಲಾಗಿ ಓದ್ಕೊಂಡು ಉದಾಹರಣೆ ಸಮೇತ ಕೊಟ್ಟಾರಲ್ಲಿ ಯಾವ ರೀತಿಯಾಗಿ ಆರ್ದ್ರತೆ ಅಂತಂದ್ರೇನು ಡೀಟೇಲಾಗಿ ಕೊಟ್ಟಾರ, ಸಾಂದ್ರೀಕರಣ ಅಂದ್ರೇನು ಡೀಟೇಲಾಗಿ ಕೊಟ್ಟಾರ, ಎಲ್ಲವನ್ನು ನೀವು ಕರೆಕ್ಟಾಗಿ ನೋಡಿಕೊಂಡು ನೋಟ್ಸ್ ಮಾಡ್ಕೊರಿ. ಅದ್ರ ಮೇಲೆ ಕ್ವಶನ್ಸ್ಗಳು ಬಂದೇ ಬರ್ತಾವು. ಮತ್ತು ನಾನು TET first time face ಮಾಡಿದಾಗ ಯಾವ ಬುಕ್ ಓದಿದ್ದೆ ಮತ್ತು ಅದ್ರ ಜೊತೆಗೆ ಈಗ ರೀಸೆಂಟಾಗಿ 2022ದಿಂದ ಯಾವ ಚಾನಲ್ಸ್ಗಳನ್ನು ಫಾಲೋ ಮಾಡಾಕ್ತೀನಿ ಮತ್ತು ಯಾವ ಬುಕ್ಸ್ಗಳನ್ನು ಓದಾಕ್ತೀನಿ ಅಂಥೇಳಿ ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಗಾಳಿಯಲ್ಲಿ ನೀರಿನ ಪ್ರಮಾಣವನ್ನು ನಾವು ಆರ್ದ್ರತೆ ಅಂತೀವಿ. ಬೇಸಿಗೆ ಕಾಲದೊಳಗೆ ಆರ್ದ್ರತೆ ಗಾಳಿಯಲ್ಲಿ ಕಡಿಮೆ ಇರ್ತೈತಿ ಮತ್ತು ಮಳೆಗಾಲದಲ್ಲಿ ಹೆಚ್ಚಿರ್ತೈತಿ.
ಮತ್ತು ಇಂಗ್ಲೀಷ್ ಕ್ಲಾಸನ್ನು ಎಲ್ಲರೂ ನೋಡಿರಿ ಅಂತ ಅಂದ್ಕೊಂಡಿನಿ. ಎಲ್ಲರೂ ಭಾಳಷ್ಟು ಜನ ಕಮೆಂಟ್ ಮಾಡಿರಿ. ಅದು ಭಾಳ ಯೂಸ್ಫುಲ್ ಆದಂತಹ ವಿಡಿಯೋ ನೋಡಿರಿ. ಒಂದು ಸರ್ತಿ ನೀವು ಸೇವ್ ಮಾಡಿ ಇಟ್ಕೊರಿ, ಲೈಕ್ ಮಾಡಿ ನಿಮ್ಮ ಪ್ಲೇಲಿಸ್ಟ್ ಒಳಗೆ ಸೇವ್ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಎಕ್ಸಾಮ್ ಟೈಮಲ್ಲಿ ನೀವು ಓದೋಕೆ ಅನುಕೂಲ ಆಗ್ತೈತೆ ನಿಮ್ಗೆ. ಸಾಧನಾ ಅಕಾಡೆಮಿಯವ್ರದ್ದು, ಸಾಧನಾ ಅಕಾಡೆಮಿ ಚಾನಲಲ್ಲಿರುವಂತಹ ಇಂಗ್ಲೀಷ್ ಗ್ರಾಮರ್ ವಿಡಿಯೋಸ್ಗಳು, ಅದರ ಜೊತೆಗೆ ಕನ್ನಡ ಗ್ರಾಮರ್ ವಿಡಿಯೋಸ್ಗಳನ್ನು ಕೂಡ ನೀವು ಅದೇ ಚಾನಲಲ್ಲಿ ನೋಡ್ಬೋದು. ನೋಡಿರಿ, ಈ ರೀತಿಯಾಗಿ ಸೈನ್ಸ್ ಪಾಯಿಂಟ್ಸ್ಗಳನ್ನು ನಾನು ಮಾಡ್ಕೊಳಕತ್ತೀನಿ. ನಮಗೆ ಯಾವ್ದು ಬೇಕೋ ಎಲ್ಲನೂ ಬರ್ಕೋತ ಕೊಡಬಾರ್ದು. ಯಾವುದು ಇಂಪಾರ್ಟೆಂಟ್ ಅನ್ನಿಸ್ತೈತಿ, ಮೊದಲಿಂದ ಸಣ್ಣವರಿಂದ ಕಲ್ತಿದ್ದು ನೆನಪುಳಿದಿದ್ದು ಅವೆಲ್ಲ ಬರ್ಕೋಬಾರ್ದು. ಇಂಪಾರ್ಟೆಂಟ್ ಯಾವ ಅನ್ನಿಸ್ತೈತಿ ಮತ್ತು ಈಗ ಬಾಕ್ಸ್ ಹಾಕಿ ಅಥವಾ ಬೇರೆ ಬೇರೆ ಕಲರ್ಗಳಿಂದ ಕೊಟ್ಟಿರ್ತಾರೆ ಮತ್ತು ಹೆಚ್ಚಿನ ಓದು ಅಂತಲೂ ಕೊಟ್ಟಿರ್ತಾರೆ ಮತ್ತು ಪಾಠದ ಸಾರಾಂಶದಲ್ಲಿ ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಸ್ಗಳನ್ನು ಅವರು ಕವರ್ ಮಾಡ್ಕೊಂಡಿರ್ತಾರೆ. ಒಂದು ಸರ್ತಿ ಯಾವುದಾದ್ರೂ ಪಾಯಿಂಟ್ ಮಿಸ್ ಆಗಿತ್ತು ಅಂದ್ರೆ ನಮ್ಗೆ ಗೊತ್ತಿರಲಾರ್ದು ಆ ಸಾರಾಂಶ, ಪಾಠದ ಸಾರಾಂಶದಲ್ಲಿ ಅವುಗಳನ್ನೆಲ್ಲ ಪಾಯಿಂಟ್ಸ್ಗಳನ್ನು ಓದಿ ಒಂದು ಸರ್ತಿ ನೋಟ್ ಮಾಡ್ಕೊಂಬಿಡ್ರಿ. ಅದಾದಮೇಲೆ ಟೈಮ್ ಸಿಕ್ತು ಅಂತಂದ್ರೆ ಪಾಠ ನೋಟ್ಸ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆಗೆ ಎಕ್ಸಸೈಸ್ ಇರ್ತದಲ್ಲ, ಅದನ್ನೂ ಬಿಡ್ಸೋಕ್ಕೂ ನಾವು ಪ್ರಯತ್ನ ಮಾಡಬೇಕು. ಬಹಳಷ್ಟು ಕ್ವಶನ್ಸ್ಗಳು ಕವರ್ ಆಗಿವೆ, ಪೂರ್ತಿ ನಮಗೆ ಎಕ್ಸಾಮಿಗೆ ಬರುವಂತಹ ಕ್ವಶನ್ಸ್ಗಳು ಕವರ್ ಆಗಿರ್ತಾವಲ್ಲಿ, ಅದಕ್ಕೋಸ್ಕರ. ಮತ್ತು ಸೈನ್ಸ್ ಆದಮೇಲೆ ನೈಟ್ ನಾನು 9:30 ಆಗಿತ್ತು ಅಷ್ಟೊತ್ತಿಗೆ ಸೈನ್ಸ್ ಎಲ್ಲ ಮುಗಿಸ್ಕೊಂಡು ಈಗ ನಾನು ಇಂಗ್ಲೀಷ್ ತೊಗೊಂಡೀನಿ. ಸಾಧನಾ ಅಕಾಡೆಮಿಯವ್ರದ್ದು ಇಂಗ್ಲೀಷ್ ಗ್ರಾಮರನ್ನು ಸ್ಟಡಿ ಮಾಡಾಕ್ತೀನಿ. ಇವತ್ತು ನಾನು ಸ್ಟಡಿ ಮಾಡಾಕ್ತಿರೋದು ಆ್ಯಕ್ಟಿವೈಸ್ ಮತ್ತು ಪ್ಯಾಸಿವೈಸ್. ನಿನ್ನೆ ದಿನ ಕ್ವಶನ್ ಟ್ಯಾಗ್ ಸ್ಟಡಿ ಮಾಡಿದ್ದೆ. ಕ್ವಶನ್ ಟ್ಯಾಗ್ ಒಂದು ದಿನದಲ್ಲಿ ಮುಗಿತೈತಿ, ಜಾಸ್ತಿ ಏನು ಅದ್ರ ಬಗ್ಗೆ ಗೊಂದಲಕ್ಕೀಡಾಗೋ ಅವಶ್ಯಕತೆ ಇಲ್ಲ, ಭಾಳ ಈಸಿಯಾಗಿ ನೀವು ತಿಳ್ಕೊಬೋದು. ಸ್ವಲ್ಪ ಆ್ಯಕ್ಟಿವೈಸ್ ಪ್ಯಾಸಿವೈಸ್ 2ರಿಂದ 3 ದಿವಸ ತಗೋತೈತೆ ಟೈಮ್. ಮತ್ತು ನೋಡಿರಿ, ಈ ರೀತಿಯಾಗಿ ಆ್ಯಕ್ಟಿವೈಸ್ ಪ್ರತಿಯೊಂದು ಸೆಂಟೆನ್ಸನ್ನು simple past simple present tense, present tense, simple present tense, simple past tense, ಈ ರೀತಿಯಾಗಿ 8 ರೀತಿಯ ಆ್ಯಕ್ಟಿವೈಸ್ಗಳನ್ನು ನಾವು ಪ್ಯಾಸಿವೈಸ್ ಆಗಿ ಕನ್ವರ್ಟ್ ಮಾಡಬೇಕು, ಕನ್ವರ್ಟ್ ಮಾಡ್ಬೋದು. 8 ರೀತಿಯ ವ್ಯಾಖ್ಯೆಗಳನ್ನು ನಾನು ಬೇರೆ ಬೇರೆ ಪೇಜ್ನಲ್ಲಿ ಬರ್ಕೊಂಡಿನಿ ನಾನು. ಈಗ ಒಂದು ಎಕ್ಸಾಂಪಲ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಒಂದು ಪೇಜಲ್ಲಿ ಅದ್ರ ಬಗ್ಗೆ ಏನೇನು ಹೇಳ್ಯಾರ ಸರು, ಸಿಂಪಲ್ ಪ್ರೆಸೆಂಟ್ ಟೆನ್ಸಿಗೆ ಏನೇನು ಬರ್ತದೆ, ಸಬ್ಜೆಕ್ಟ್, ಹೆಲ್ಪಿಂಗ್ ವರ್ಬ ಮತ್ತು ಆಬ್ಜೆಕ್ಟ್, ಈ ರೀತಿಯಾಗಿ ಬರ್ಕೊಂಡು ಅದನ್ನು ಪ್ಯಾಸಿವೈಸಲ್ಲಿ ಯಾವ ರೀತಿ ಕನ್ವರ್ಟ್ ಮಾಡಬೇಕು, ಅಲ್ಲಿ ಏನೇನು ಬರ್ತಾವೆ, ಫಸ್ಟ್ ಆಬ್ಜೆಕ್ಟ, ಆಮೇಲೆ ಹೆಲ್ಪಿಂಗ್ ವರ್ಬ, ಆಮೇಲೆ V3 plus ಪ್ಯಾಸಿವೈಸಲ್ಲಿ ನಾವು ಪ್ಲಸ್ ಬಾಯನ್ನು ಬಳಸಲೇಬೇಕು, ಬಾಯ್ ಪ್ಲಸ್ ಸಬ್ಜೆಕ್ಟ್, ಯಾವ ಸಬ್ಜೆಕ್ಟ್ ಬರ್ತೈತಿ ಅದು ನಿಮ್ಗೆ ವಿಡಿಯೋ ನೋಡಿದಾಗ ಕಂಪ್ಲೀಟಾಗಿ ಅರ್ಥ ಆಗ್ತೈತಿ. ಮತ್ತು ಪ್ರತಿಯೊಂದು ಕಾಲಕ್ಕನುಗುಣವಾಗಿ, ಫಾರ್ ಎಕ್ಸಾಂಪಲ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ದು ಒಂದು ಪೇಜ್ನಾಗ ಬರ್ಕೊಂಡು ಕೆಳಗಡೆಗೆ ಪ್ಲೇಸ್ ಬಿಟ್ಟೀನಿ. ಅಷ್ಟೇ ಜಾಗ ಸಾಕಾಗಲ್ಲ ನಿಮಗೆ, ನೀವು ನೋಡಾಕತ್ತಿರಬೇಕು, ಕೆಳಗಡೆ ಪ್ಲೇಸ್ ಬಿಟ್ಟಿದ್ದು ಅಷ್ಟೇ ಸಾಕಾಗಲ್ಲ, ಒಂದು 2-3 ಪೇಜ್ ಬಿಡ್ರಿ. ಅದಕ್ಕೆ ಸಂಬಂಧಪಟ್ಟಂತಹ ಎಕ್ಸಾಂಪಲ್ಸ್ಗಳು ಎಲ್ಲೇ ಸಿಕ್ಕರೂ ಕೂಡ ನಾವು ಕಲೆಕ್ಟ್ ಮಾಡ್ಕೋತಾ ಹೋಗಬೇಕು. ಅಂದ್ರೆ ನಮಗೆ ಪ್ಯಾಸಿವೈಸಲ್ಲಿ ಕನ್ವರ್ಟ್ ಮಾಡೋಕೆ ಈಸಿ ಆಗ್ತೈತಿ. ಈ ರೀತಿಯಾಗಿ ನೀವು ಆ್ಯಕ್ಟಿವೈಸ್ ಪ್ಯಾಸಿವೈಸನ್ನು ಬರ್ಕೋರಿ. ಒಂದು ಸರ್ತಿ ನಾನು ನಾಳೆ ಅಥವಾ ನಾಡಿದ್ದು ಪೂರ್ತಿ ಕಂಪ್ಲೀಟ್ ಆದಮೇಲೆ ಒಂದು ಸರ್ತಿ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ನಾನು ಬರ್ಕೊಂಡಿನಿ ಅಂಥೇಳಿ. ಮತ್ತು ಆ ವಾಕ್ಯಕ್ಕೆ ಸಿಂಪಲ್ ಪ್ರೆಸೆಂಟ್ ಅಥವಾ ಸಿಂಪಲ್ ಪಾಸ್ಟಿಗೆ ಸಂಬಂಧಪಟ್ಟಂತಹ ವಾಕ್ಯಗಳು ಬಂದು ಅಂದರೆ ಆ್ಯಕ್ಟಿವೈಸ್ದು ಬುಕ್ಗಳಲ್ಲಾಗಿರ್ಬೋದು, 9th 10th ಬುಕ್ಗಳಲ್ಲಿ ಮತ್ತು ವಿಡಿಯೋದಲ್ಲಿ ಎಲ್ಲಾದರೂ ನಾವು ಗ್ರಾಮರ್ ಪಾರ್ಟ್ ನೋಡಬೇಕಾದ್ರೆ ಅಲ್ಲಿ ಬಂದಿತ್ತು ಅಂದ್ರೆ ಯಾವ ಪ್ರಕಾರದ ಸೆಂಟೆನ್ಸಿಗೆ ಸಂಬಂಧಪಟ್ಟಿರ್ತದೋ ಅದ್ರ ಕೆಳಗಡೆಗೆ ಈ ರೀತಿಯಾಗಿ ಜಾಗ ಬಿಟ್ಟಲ್ಲಿ ಬರ್ಕೋಬೋದು. ನಾನು ಅರ್ಧನೇ ಬಿಟ್ಟೀನಿ, ಮೊದಲನೇ ಯೋಚನೆ ಮಾಡಬೇಕಾಗಿತ್ತು. ನೀವು ಒಂದೆರಡು ಪೇಜ್ ಎಕ್ಸ್ಟ್ರಾ ಬಿಡ್ರಿ ಪ್ರತಿಯೊಂದು ಸೆಂಟೆನ್ಸ್ಗೂ ಕೂಡ, ಪ್ರತಿಯೊಂದು ಟೈಪ್ ಸೆಂಟೆನ್ಸಿಗೆ. ಈ ರೀತಿಯಾಗಿ ಇವತ್ತಿನ ಸ್ಟಡಿ ಇತ್ತು. ಬೆಳಿಗ್ಗೆ ಸೋಷಿಯಲ್ ಸೈನ್ಸ್, ಸೈಕಾಲಜಿ ಮತ್ತು ಸೈನ್ಸ್, ಅದ್ರ ಜೊತೆಗೆ ಈಗ ಇಂಗ್ಲೀಷ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡ್ಕೋರಿ, ಅವ್ರಿಗೂ ಕೂಡ ಅಭ್ಯಾಸ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.